ಕೈಲಿದ್ದ ನೀರನ್ನ ಕಂಬ ಮಾಡಿ ತಳ್ಳಿದರೆ, ಕೈಲಿದ್ದ ನೀರನ್ನ ಕಂಬ ಮಾಡಿ ತಳ್ಳಿದರೆ, ಕೈಲಿದ್ದ ನೀರನ್ನ ಕಂಬ ಮಾಡಿ ತಳ್ಳಿದರೆ.
ನಡಿ ನಡಿ ನಡಿ, ಮುಂದೆ ಮುಂದೆ ಹೋಗ್ಬಿಡು. ಅವ್ರ ಅಸೋಸಿಯೇಷನ್ ಅವ್ರಿದ್ದಾರೆ ನೋಡಿ ಇದೆ.
ಮುಗಿಲಿಂದ ಬಂದ ಭಾಗ್ಯ
ಬಂಧುಗಳೇ, ಮನೆಗೊಬ್ಬರಂತೆ ಹೋರಾಟಕ್ಕೆ ಬನ್ನಿ ಅಂತಕ್ಕಂಥ ಜನಾಗ್ರಹ ಸಮಾವೇಶಕ್ಕೆ ಬಂಧುಗಳೇ, ಜಿಲ್ಲಾ ಮಟ್ಟದ ಜಲಾಗ್ರಹ ಸಮಾವೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಅಧ್ಯಕ್ಷರು ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿ ಜಸ್ಟಿಸ್ ವಿ ಗೋಪಾಲ್ ಗೌಡ ಸರ್ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮೆಲ್ಲರ ಒಂದು ಗೌರವಯುತವಾದಂತಹ ಚಪ್ಪಾಳೆಯನ್ನು ನೀಡಿ ಅವ್ರನ್ನ ಅಭೂತಪೂರ್ವವಾದಂತಹ ಸ್ವಾಗತವನ್ನ ನೀಡೋಣ. ನಮ್ಮೆಲ್ಲರ ಒಂದು ಪ್ರೀತಿಯ ಅಕ್ಕರೆಯ ಗೌರವದ ಚಪ್ಪಾಳೆಯನ್ನು ನೀಡಿ ಅವ್ರನ್ನ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮನೆಗೊಬ್ಬರಂತೆ ಹೋರಾಟಕ್ಕೆ ಬನ್ನಿ, ಕೃಷ್ಣಾ ನದಿ ನೀರು ನಿಮ್ಮ ಮನೆಗೆ ಬರುವುದು ಗ್ಯಾರಂಟಿ ಅಂತಕ್ಕಂತ, ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂತ ಘೋಷ ವಾಕ್ಯವನ್ನ ಇಟ್ಟು ಜಿಲ್ಲಾ ಮಟ್ಟದ ಜಲಾಗ್ರಹ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತವಾದಂತಹ ಶುದ್ಧ ನೀರಿಗಾಗಿ ಆಯೋಜಿಸಿರುವಂತಹ ಜಲಾಗ್ರಹ ಸಮಾವೇಶ ಈಗಾಗಲೇ ಪ್ರಾರಂಭವಾಗಿದೆ. ಅನೇಕರು ಭಾಗಿಯಾಗಿದ್ದೀರಾ ಸಾಗರೋಪಾದಿಯಲ್ಲಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಈ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ನಮ್ಮ ಕರ್ನಾಟಕದ ಹೆಮ್ಮೆಯ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿ ಜಸ್ಟಿಸ್ ವಿ ಗೋಪಾಲ್ ಗೌಡರು ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಅವರೊಂದಿಗೆ ಕವಿತಾ ಕೆ ಸಿ ರೆಡ್ಡಿರವರು, ಅನೇಕ ಗಣ್ಯಾತಿ ಗಣ್ಯರು, ಮುಖ್ಯ ಅತಿಥಿಗಳು ಭಾಗಿಯಾಗಿದ್ದಾರೆ. ಬಂಧುಗಳೇ, ಒಬ್ಬೊಬ್ಬರನ್ನ ಹೆಸರನ್ನ ಸೂಚಿಸಲಾಗುತ್ತೆ ವೇದಿಕೆಗೆ ಬರ್ಲಿಕ್ಕೆ. ಈಗ ಮೊದಲಿಗೆ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರು, ಅಧ್ಯಕ್ಷರು ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿ ಜಸ್ಟಿಸ್ ವಿ ಗೋಪಾಲ್ ಗೌಡರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮೆಲ್ಲರ ಒಂದು ಜೋರಾದ ಪ್ರೀತಿಯ ಗೌರವದ ಚಪ್ಪಾಳೆಯನ್ನ ನೀಡಿ ವೇದಿಕೆಗೆ ಅವ್ರನ್ನ ಬರಮಾಡಿಕೊಳ್ಳೋಣ. ದಯವಿಟ್ಟು ವೇದಿಕೆಯನ್ನ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಲಾಗ್ತಿದೆ. ಬಂಧುಗಳೇ, ಗಾಯಕರು ಸ್ವಲ್ಪ ಸೈಡ್ಗೆ ಬಂದ್ರೆ ಮತ್ತೆ ತಮ್ಮ ಹಾಡಿದೆ, ಹಾಗಾಗಿ ವೇದಿಕೆಯನ್ನ ಸ್ವಲ್ಪ ಇಟ್ಕೊಳ್ಬೇಕು ಅಂತ ಹೇಳಿ ಗೌರವಯುತವಾದಂತಹ ನಮಸ್ಕಾರಗಳನ್ನ ಮಾನ್ಯ ಜಸ್ಟಿಸ್ ಗೋಪಾಲ್ ಗೌಡ್ರವರಿಗೆ ತಿಳಿಸ್ತಾ ಈಗ ಗಣ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಒಬ್ಬ ಗಣ್ಯರು ಮಾನ್ಯ ಸಂಸದರು ಎಂ ಮಲ್ಲೇಶ್ ಬಾಬುರವರನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಅವ್ರನ್ನ ಬರಮಾಡಿಕೊಳ್ಳೋಣ. ಹಾಗೆ ಮಾಜಿ ಸಂಸದರಾಗಿರ್ತಕ್ಕಂಥ ಶ್ರೀಯುತ ಮುನಿಸ್ವಾಮಿ ಸರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯನ್ನ, ಗೌರವದ ಚಪ್ಪಾಳೆಯನ್ನ ನೀಡಿ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಅಧ್ಯಕ್ಷರು ಶ್ರೀಯುತ ಆಂಜನೇಯ ರೆಡ್ಡಿ ಸರ್ ಅವರು, ನೀರಾವರಿ ಹೋರಾಟದ ಹಿರಿಯ ಸಂಚಾಲಕರು ಮತ್ತು ಅಧ್ಯಕ್ಷರು ಶ್ರೀತರನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀಯುತ ಹೊಳಲಿ ಪ್ರಕಾಶ್ ರವರು, ನೀರಾವರಿ ಹೋರಾಟ ಸಮಿತಿಯ ಹಿರಿಯ ಸಂಚಾಲಕರು ಅವ್ರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಬೆಂಗಳೂರು ಗ್ರಾಮಾಂತರ ನೀರಾವರಿ ಹೋರಾಟ ಸಮಿತಿಯ ಪ್ರಮುಖ ಸಂಚಾಲಕರು ಅನ್ನದಾನಿ ಶ್ರೀಯುತರನ್ನ ವೇದಿಕೆಗೆ ಅತ್ಯಂತ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳೋಣ.
ಅಮರಣ್ಣ ಮುಂದೆ ಕೂತ್ಬಿಟ್ಟಿದ್ದೀವಿ.
ಬಂಧುಗಳೇ, ಕಾರ್ಯಕ್ರಮಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಓಂ ಶಕ್ತಿ ಚಲಪತಿರವರನ್ನ ವೇದಿಕೆಗೆ ಅತ್ಯಂತ ಗೌರವದಿಂದ ಬರಮಾಡಿಕೊಳ್ಳೋಣ. ಹಾಗೆ ಶ್ರೀಯುತ ಸಿ ಎಂ ಆರ್ ಶ್ರೀನಾಥ್ ರವರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದಂತಹ ಶ್ರೀಯುತ C M R Srinath sir ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಉಷಾ ಆಂಜನೇಯ ರೆಡ್ಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಸುಷ್ಮಾ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಸಲಾವುದ್ದೀನ್ ಬಾಬು ಸರ್ ಅವರು, ಒಬ್ಬೊಬ್ರು ಹೇಳಿ ಸರ್. ಇಂದಿರಾ ರೆಡ್ಡಿ ಕೆಆರ್ಎಸ್ ಪಕ್ಷದ ಪರವಾಗಿ ಇಲ್ಲಿ ಪಕ್ಷಾತೀತವಾಗಿ ಆಗಮಿಸಿದ್ದಾರೆ. ಶ್ರೀತರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ಶ್ರೀತ ಆಲಂಗೂರು ಶಿವಣ್ಣರವರು, ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಶ್ರೀತ ಹುಡಿ ವಿಜಯ್ ಕುಮಾರ್ ಅವರು, ಶ್ರೀತರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ಮಹೇಶ್ ಸರ್ ಅವರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. Sir please sir. ಶ್ರೀತ ತೂಪಲ್ಲಿ ನಾರಾಯಣ ಸ್ವಾಮಿ ಸರ್ ಅವರನ್ನ ಅತ್ಯಂತ ಗೌರವದಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ವೈ ಸಂಪಂಗಿ ಸರ್ ಅವರು, ಮಾಜಿ ಶಾಸಕರು, ಶ್ರೀತರನ್ನ ಅತ್ಯಂತ ಗೌರವದಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಾಲೂರಿನ ಶ್ರೀತ ಪ್ರಭಾಕರ್ ಸರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ವೈ ಸಂಪಂಗಿ ಸರ್ ಅವರು, ಅವರನ್ನ ಅತ್ಯಂತ ಗೌರವದಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಿರಿಯ ವಕೀಲರಾಗಿರ್ತಕ್ಕಂಥ ಶ್ರೀತ ಶಂಕರಪ್ಪ ಸರ್ ಅವರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ರಮೇಶ್ ಬಾಬು ಸರ್ ಅವರು, ಹಾಗೆ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀತ ಶ್ರೀನಿವಾಸ್ ಸರ್ ಅವರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಸರ್, ದಯಮಾಡಿ ತಾವು ವೇದಿಕೆಗೆ ಆಗಮಿಸಬೇಕು. ಶ್ರೀತ ಬಿಸಪ್ಪ ಗೌಡರು, ಹಿರಿಯ ವಕೀಲರು, ಶ್ರೀತರನ್ನು ವೇದಿಕೆಗೆ ಅತ್ಯಂತ ಗೌರವದಿಂದ ಬರಮಾಡಿಕೊಳ್ಳೋಣ. ಹಾಗೆ ರೈತ ಮುಖಂಡರಾಗಿರ್ತಕ್ಕಂಥ ಅಬ್ಬಣಿ ಶಿವಪ್ಪ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀತ ಕೆ ವಿ ಶಂಕರಪ್ಪರವರು, ಒಕ್ಕಲಿಗರ ಸಂಘದ ಜಿಲ್ಲಾ ಅಧ್ಯಕ್ಷರು, ಹಿರಿಯ ವಕೀಲರು, ಶ್ರೀತರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಾಲೂರು ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀತ ಮಂಜುನಾಥ್ ಗೌಡ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಗೋಪಾಲ್ ಸರ್ ಅವ್ರನ್ನ, ವೇಣುಗೋಪಾಲ್ ಸರ್ ಅವರು ಅವರನ್ನು ವೇದಿಕೆಗೆ ಗೌರವದಿಂದ ನಾವು ಬರಮಾಡಿಕೊಳ್ಳೋಣ. ಶ್ರೀತ ಪ್ರಭಾಕರ್ ಸರ್ ಅವರು, ಸಮಾಜ ಸೇವಕರು, ಮಾಲೂರು ಶ್ರೀತರನ್ನು ಸಹ ಅತ್ಯಂತ ಗೌರವದಿಂದ ಬರಮಾಡಿಕೊಳ್ಳೋಣ. ಬಂಗಾರಪೇಟೆ ತಾಲೂಕಿನ ಶಿವಕುಮಾರ್ ಸರ್ ಅವರು, ಸಮಾಜ ಸೇವಕರು, ಶ್ರೀತರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀತ ಚಂದ್ರಶೇಖರ್ ಸರ್ ಅವರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಶ್ರೀನಿವಾಸ್ಪುರದ ಚಿನ್ನಪ್ಪ ರೆಡ್ಡಿ ಸರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಿಸಪ್ಪ ಗೌಡ್ರು ಶ್ರೀತರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರನ್ನ ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಮಾಜಿ ಅಧ್ಯಕ್ಷರು ಲಕ್ಷ್ಮಣ ಗೌಡರು ಶ್ರೀತರನ್ನ ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಶ್ರೀನಿವಾಸಪುರ ತಾಲೂಕು. ಶ್ರೀಯುತ ಶಂಶುದ್ದೀನ್ ಬಾಬು ಸರ್ ಅವರು ಕಾಂಗ್ರೆಸ್ ಪಕ್ಷದ ನಾಯಕರು. ಎಸ್ ಡಿ ಪಿನ ಅಧ್ಯಕ್ಷರಾಗಿರ್ತಕ್ಕಂತಹ ಶಹೂದ್ ಸರ್ ಅವ್ರನ್ನ ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಹಾಗೆ ಶ್ರೀಯುತ ಬಣಕನಹಳ್ಳಿ ನಟರಾಜರವರು ಜೆಡಿಎಸ್ ನ ಮುಖಂಡರು, ಶ್ರೀತರನ್ನು ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಹಾಗೆ ಕುರುಬರಪೇಟೆ ವೆಂಕಟೇಶ್ ಸರ್ ಅವರು ನೀರಾವರಿ ಹೋರಾಟ ಸಮಿತಿಯ ಪ್ರಮುಖರು, ಶ್ರೀತರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಸಿಪಿಎಂ ಪಕ್ಷದ ಹೋರಾಟಗಾರರು ನಾರಾಯಣ ಸ್ವಾಮಿ ಸರ್ ಅವ್ರನ್ನ ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಹಾಗೆ ಶ್ರೀಮತಿ ಗೀತಮ್ಮರವರು ಜನವಾದಿ ಮಹಿಳಾ ಸಂಘಟನೆ ಮತ್ತು ಸಿಪಿಎಂ ಪಕ್ಷದ ಮುಖಂಡರು, ಇವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಕೆಆರ್ಎಸ್ ಪಾರ್ಟಿಯ ಇಂದಿರಾ ರೆಡ್ಡಿ ಮೇಡಮ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ದಲಿತ್ ನಾರಾಯಣ ಸ್ವಾಮಿ ಸರ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಆಮ್ ಆದ್ಮಿ ಪಕ್ಷದ ಚಲಪತಿ ಸರ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಳ್ಳೂರು ಹರೀಶ್ ಸರ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಾರ್ಕಂಡೆ ಗೌಡ್ರು ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಬಿಜೆಪಿಯ ಮಹಿಳಾ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಅರುಣಾ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಡಾಕ್ಟರ್ ರಮೇಶ್ ಸರ್ ಅವ್ರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಅನ್ನದಾನಯ್ಯ ನೆಲಮಂಗಲ ದಯವಿಟ್ಟು ಸರ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಫಯಾಜ್ ಹಜರತ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಬಾಬು ಮೌನಿ ಸರ್ ಅವರು, ಕೊತ್ಮೀರಿ ಮಂಜುನಾಥ್ ಸರ್ ಅವರು ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿ. ಶ್ರೀಮತಿ ವಿ ಗೀತಾರವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಕಾರ್ಯಕ್ರಮಕ್ಕೆ ಈಗಾಗಲೇ ವೇದಿಕೆಯನ್ನ ಅಲಂಕರಿಸಿದ್ದಾರೆ ಮಾನ್ಯ ಜಸ್ಟಿಸ್ ಗೋಪಾಲ್ ಗೌಡ ಸರ್ ಅವರು ಹಾಗೂ ಎಲ್ಲ ಮುಖ್ಯ ಅತಿಥಿಗಳು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ತಾವೆಲ್ಲರೂ ಕೂಡ ಈ ಹೋರಾಟದ ತವರೂರಿನ ಕೋಲಾರ ಜಿಲ್ಲೆಯ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ಸಾಗರೋಪಾದಿಯಲ್ಲಿ ತಾವೆಲ್ಲರೂ ಈ ಐತಿಹಾಸಿಕ ಸಮಾವೇಶಕ್ಕೆ ಸಾಕ್ಷಿಯಾಗಿ ಬಂದಿದ್ದೀರಾ.
ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮಹಿಳಾ ಪರವಾದಂತಹ, ದಲಿತ ಪರವಾದಂತಹ, ಕನ್ನಡ ಪರವಾದಂತಹ, ವಿದ್ಯಾರ್ಥಿ ಪರವಾದಂತಹ, ಕಾರ್ಮಿಕ ಪರವಾದಂತಹ ಹಾಗೂ ಇನ್ನು ಅನೇಕರು ಕೆ ಆರ್ ಎಸ್ ಪಾರ್ಟಿಯಿಂದ ಆಗಿರ್ಬೋದು, ಆಮ್ ಆದ್ಮಿ ಪಾರ್ಟಿಯಿಂದ ಆಗಿರ್ಬೋದು, ಮಾನವ ಹಕ್ಕುಗಳ ಸಮಿತಿ ಎಸ್ ಡಿ ಪಿ I ಆಗಿರ್ಬೋದು, ಅನೇಕರು ಕಾಂಗ್ರೆಸ್, ಬಿಜೆಪಿ, ಶ್ರೀ ರಾಘವೇಂದ್ರ ಸರ್ ಅವರು ದಯಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕು. ಬಂಧುಗಳೇ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಆಗಮಿಸಿದ್ದೀರಿ. ಈ ಒಂದು ಜಲಾಗ್ರಹ ಸಮಾವೇಶ ನಮ್ಮ ನೀರು, ನಮ್ಮ ಹಕ್ಕು, ನಮ್ಮ ಬದುಕಿಗಾಗಿ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯತ್ತಿಗಾಗಿ ಅಂತ ಹೇಳಿ ತಾವೆಲ್ಲರೂ ಬಂದಿದ್ದೀರಾ. ಮೊದಲಿಗೆ ಶಾಶ್ವತ ನೀರಾವರಿ ಹೋರಾಟ ಸಮಿತಿಗೆ ನಾನು ಹೃದಯಪೂರ್ವಕವಾಗಿ ನಿಮ್ಮೆಲ್ಲರ ಒಂದು ಚಪ್ಪಾಳೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ವೇದಿಕೆ ಕಾರ್ಯಕ್ರಮಕ್ಕೆ, ಈ ಒಂದು ಜಲಾಗ್ರಹ ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಿಮ್ಮದೇ ಒಂದು ಜೋರು ಚಪ್ಪಾಳೆ ಮುಖಾಂತರ ನಾನು ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಸಮಾವೇಶವನ್ನ ಯಶಸ್ವಿಗೊಳಿಸೋಣ ನಮ್ಮೆಲ್ಲರ ಸಹಭಾಗಿತ್ವದಲ್ಲಿ ಅಂತ ಹೇಳ್ತಾ ಈಗ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಹಾಗೆ ನಮ್ಮ ಸಿಪಿಎಂ ಪಕ್ಷದ ಸೂರ್ಯನಾರಾಯಣ್ ಸರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ, ಬಂಧುಗಳೇ, ಈಗಾಗಲೇ ಅನೇಕ ಕ್ರಾಂತಿಕಾರಿ ಗೀತೆಗಳನ್ನ ಹಾಡಿದಂತ ಎಲ್ಲ ಕಲಾವಿದರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಸಹ ಆಗಮಿಸಿದ್ದೀರಾ, ಇಡೀ ಕೋರ್ಟ್ ಇಂದ ಎಲ್ಲ ವಕೀಲರು ಸಹ ಬಾಯ್ಕಟ್ ಮಾಡಿ ತಾವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಈ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಆಶಯ ಗೀತೆ, ಖ್ಯಾತ ಜನಪದ ಗಾಯಕರಾಗಿರ್ತಕ್ಕಂಥ ಶ್ರೀಯುತ ಮುನ್ರೆಡ್ಡಿ ಸರ್ ಅವರು ಮತ್ತು ಅವರ ತಂಡದಿಂದ ಆಶಯ ಗೀತೆಯನ್ನ ಕೇಳೋಣ. ಅವ್ರನ್ನ ನಿಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾನು ಬರ್ಮಾಡ್ಕೊಳ್ತೇನೆ. Sir please sir.
Hello,
Kadamba Somashekar sir ಅವರು ದಯಮಾಡಿ ತಾವು ವೇದಿಕೆಗೆ ಬರ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಐಪಲ್ಲಿ ನಾರಾಯಣ ಸ್ವಾಮಿ ಸರ್ ಅವರು ದಯವಿಟ್ಟು ತಾವು ಸಹ ವೇದಿಕೆಗೆ ಆಗಮಿಸಬೇಕು ಸರ್. ಬಂಧುಗಳೇ, ವೇದಿಕೆಯಲ್ಲಿರ್ತಕ್ಕಂಥವರು ಜೊತೆಗೆ ತಾವುಗಳು ಕೂಡ ಪ್ರತಿಯೊಬ್ಬರು ಬಹಳ ಮುಖ್ಯ. ನಮ್ಮೆಲ್ಲರ ಆಶಯ ಒಂದೇ ಆಗಿದೆ. ಹಾಗೆ ಎಲ್ಲರೂ ನಾವೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಈಗ ಆಶಯ ಗೀತೆಯನ್ನ ಕೇಳೋಣ.
ಅದೇ ಮಂಜುಳಮ್ಮ, ನಿಮಗೆ ಧನ್ಯವಾದಗಳು. ಈಗ ನಮ್ಮೊಂದಿಗೆ ಉಷಾ ಮತ್ತೆ ಶ್ರೀನಿವಾಸ್ ಅವರಮ್ಮ, ಬನ್ನಿ, ನೀವು ಬನ್ನಿ. ಸುಷ್ಮಾ ಶ್ರೀನಿವಾಸ್ ಅವರು ಬರಬೇಕು, ಬರ್ಬೇಕು, ನೀವು ಬರ್ಬೇಕು, ಗೀತಮ್ಮ ಬರ್ಬೇಕು. ಆ ಕಡೆ ಹೋಗ್ಬಿಡಿ, ಈ ಕಡೆ ಹೋಗ್ಬಿಡಿ.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ರದ್ದು ಕರ್ತಾಳ ಬರಬೇಕಿಲ್ಲಿ. ಚಪ್ಪಾಳೆ ಕಾರ್ಯಕ್ರಮಕ್ಕೆ ಯಶಸ್ವಿ. ಹಂಗಾಗಿ ತಮ್ಗೆಲ್ರಿಗೂ ಖುಷಿಯಾದ ಕಾರ್ಯಕ್ರಮ ಇದನ್ನ ಲಾಸ್ಟ್ ವರೆಗೂ ಇದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೋರ್ತಾ ಈಗ ಅಮ್ಮ ಬನ್ನಿ, ಬಂದ್ರೆ okay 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 Chalapathi right.
ಬಾಯಿ ಸತ್ತ ಬಯಲು ಸೀಮೆ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಅಡಗಿದೆ? ಬಾಯಿ ಸತ್ತ ಬಯಲು ಸೀಮೆ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಹೋಗಿದೆ? ಬಾಯಿ ಸತ್ತ ಬಯಲು ಸೀಮೆ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಅಡಗಿದೆ? ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಅನ್ನಕ್ಕೆ ಬದಲಾಗಿ ಎಷ್ಟು ಗೆಣಸುಗಳ ತಿನ್ನಬಹುದು, ಗೆಣಸುಗಳ ತಿನ್ನಬಹುದು. ಉಸಿರಿದ್ದರೆ ಕಾಯೋ ಕಸರು ತಿಂದು ಕಾಲ ಕಳೆಯಬಹುದು, ತಿಂದು ಕಾಲ ಕಳೆಯಬಹುದು. ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿವರು? ಎತ್ತು ಎಮ್ಮೆ ಕುರಿ ಕೋಳಿಯ ಗೋಳು ನೋಡಲು. ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ.